ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಮೇಲ್ಪಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ ಯುವ ಕಾಂಗ್ರೆಸ್ನಿಂದ ಬೆಳೆದು ಬಂದು ನರಸಿಂಹರಾಜಪುರ ಏನು ಬಾಳೆಹೊನ್ನೂರು ಬ್ಲಾಕ್ ಯುವ ಕಾಂಗ್ರೆಸ್ನಲ್ಲಿ ಅಧ್ಯಕ್ಷರಾಗಿ ಪಕ್ಷದ ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸಿ ಸಂಘಟನೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಂತರ ದಿನಗಳಲ್ಲಿ ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಿ ಕರ್ಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಪ್ರಸ್ತುತ ಕರ್ಕೇಶ್ವರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರಾಜೇಶ್ ಕೇಶವತಿ ನಮ್ಮ ಜೊತೆ ಇದ್ದಾರೆ. ರಾಜೇಶ್ ಅವರೇ, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಿಮಗೂ ಸಹ ಸ್ವಾಗತ.
ಸರ್, ಹೇಗಿದ್ದೀರಾ?
ಆರಾಮಾಗಿದ್ದೀನಿ.
ರಾಜೇಶ್ ಅವರೇ, ಪ್ರಸ್ತುತ ಕರ್ಕೇಶ್ವರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ನಿಮ್ಮೊಂದು ಅಧ್ಯಕ್ಷರಾಗಿ ನಿಮ್ಮೊಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಕಾರ್ಯಚಟುವಟಿಕೆಯಲ್ಲಿ ನನಗೆ ಖುಷಿ ತಂದಿದೆ. ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀನಿ.
ಓಕೆ.
ಸಮಾಧಾನ ಇದೆ.
ಓಕೆ.
ಇನ್ನೂ ಕೆಲಸ ಮಾಡ್ಬೇಕನ್ನ ಇದಿದೆ, ಸಮಯ ಬೇಕಾಗುತ್ತೆ ಅಂತ ಅನ್ಸುತ್ತೆ.
ರಾಜೇಶ್ ಅವರೇ, ಈಗ ನೀವು ಪ್ರಸ್ತುತ ಅಧ್ಯಕ್ಷ ಆಗಿರುವಂತದ್ದು. ಆ ಅಧ್ಯಕ್ಷ ಆದ ಸಂದರ್ಭದಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ಅವಧಿಯಲ್ಲಾಗಿರುವಂತಹ ಪ್ರಮುಖ ಕೆಲಸಗಳು?
ನಮ್ಮ ಅವಧಿಯಲ್ಲಿ ಪ್ರಮುಖ ಕೆಲಸಗಳು ಅಂದ್ರೆ ಪಂಚಾಯತ್ ಕಟ್ಟಡ. ನಮಗೆ ಸ್ವಂತ ಕಟ್ಟಡ ಇರಲಿಲ್ಲ. ಇದ್ರೂ ಅದು ತುಂಬಾ ಹಳೆಯದಾಗಿತ್ತು. ಬಿದ್ದೋಗೋ ಪರಿಸ್ಥಿತಿಯಲ್ಲಿತ್ತು. ಹೊಸ ಕಟ್ಟಡ ನಿರ್ಮಾಣ ಮಾಡಿದ್ದೀವಿ. ಪ್ರೌಢಶಾಲೆಯಲ್ಲಿ ಹಂಚುಗಳೆಲ್ಲ ಬಿದ್ದೋಗ್ತಾ ಇದ್ದು, ಅದನ್ನ ದುರಸ್ತಿ ಮತ್ತು ಹೊಸ ಕಟ್ಟಡ ಎರಡು MLA ಅವರ ಸಹಕಾರದಿಂದ ಕೊಟ್ಟಿದ್ದಾರೆ. ಯಶಸ್ವಿಯಾಗಿ ಹೈಸ್ಕೂಲಿಗೆ ಫುಲ್ಫಿಲ್ ಆಗಿದೆ. ಸಾಧಾರಣ ಎಲ್ಲವೂ ಲ್ಯಾಬ್ ಆಗಿರ್ಬೋದು, ಕಟ್ಟಡ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿಕೊಟ್ಟಿದ್ದೀವಿ.
ಓಕೆ, ಅದರ ಜೊತೆಯಲ್ಲಿ ನಿಮ್ಮ ಒಂದು ಏನು ಕರ್ಕೇಶ್ವರ ಗ್ರಾಮ ಪಂಚಾಯತಿ ಅಂದ್ರೆ ನಿಮ್ಮ ಒಂದು ವಾರ್ಡ್ ಆಗಿರ್ಬೋದು, ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತ ಪ್ರಮುಖ ಸಮಸ್ಯೆ ಏನು?
ಪ್ರಮುಖ ಸಮಸ್ಯೆ ರಸ್ತೆ ಸಮಸ್ಯೆ. ಎರಡನೇದಾಗಿ ನೀರಿನ ಸಮಸ್ಯೆ ಇತ್ತು. ಆಲ್ಮೋಸ್ಟ್ ನಾವು ಬಗೆಹರಿಸಿದೀವಿ. ಒಂದೆರಡು ಕಡೆಯಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಮಲೆನಾಡಾಗಿರೋದ್ರಿಂದ ಅಷ್ಟು ಸಮಸ್ಯೆ ಆಗಲ್ಲ. ಆದ್ರೂ ಕೆಲವು ಮನೆಗಳಿಗೆ ನೀರು ಹೋಗ್ತಾ ಇಲ್ಲ, ಅದೊಂದು ಸಮಸ್ಯೆ ಇದೆ.
ಓಕೆ, ಅದರ ಜೊತೆಯಲ್ಲಿ ಈಗ ಅಧ್ಯಕ್ಷ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು ಪಂಚಾಯತಿಯಲ್ಲಿ ಇದ್ದೇ ಇರುತ್ತೆ, ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರುತ್ತೆ. ಜನರು ಕೂಡ ನಿಮ್ಮ ಬಳಿ ಬಂದ ಬಂದ ಯಾವಾಗಲೂ ಕೂಡ ದಿನನಿತ್ಯವಾಗಿ ಬರ್ತಾ ಇರ್ತಾರೆ. ಆ ಎಲ್ಲ ಸಮಸ್ಯೆಗಳನ್ನ ಒಬ್ಬ ಅಧ್ಯಕ್ಷರಿಗೆ ಯಾವ ರೀತಿಯಾಗಿ ನಿರ್ವಹಿಸ್ತಾರೆ?
ಪ್ರತಿಯೊಂದು ವಿಚಾರಗಳಿಗೂ ಸ್ಪಂದಿಸಿದ್ದೀನಿ. ಯಾರೇ ಬಂದ್ರು ಪಕ್ಷಾತೀತವಾಗಿ ಯಾವುದೇ ಸಮಸ್ಯೆಗಳಿದ್ರು ನಾವು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟು 100ಕ್ಕೆ 90 ಭಾಗ ಬಗೆಹರಿಸುವಲ್ಲಿ ಯಶಸ್ವಿಯಾಗಿದ್ದೀವಿ.
ಓಕೆ, ಈಗ ಕರ್ಕೇಶ್ವರ ಗ್ರಾಮ ಪಂಚಾಯತಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿರುವಂತದ್ದು, ನೀವು ಇಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದೀರಾ. ನಿಮ್ಮ ಒಂದು ಆಡಳಿತ ವ್ಯವಸ್ಥೆ, ಇಡೀ ನಿಮ್ಮ ಒಂದು ಬೋರ್ಡ್ನ ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿ ನಡೀತಾ ಇದೆ?
ಆಕ್ಚುಲಿ ಇದು ಬಿಜೆಪಿ ಭದ್ರಕೋಟೆ. ಹಿಂದೆ ಕಾಂಗ್ರೆಸ್ ಅಂತ ಬಾಡಿ ಬಂದಿದ್ದೆ ಫಸ್ಟ್ ಟೈಮ್ ಇದು ನಾವು.
ಏನು ಗ್ರಾಮ ಪಂಚಾಯತಿ ಅಂತ ಯಾವಾಗ ಸ್ಥಾಪನೆ ಆಯ್ತು ಅಲ್ಲಿಂದ ಇಲ್ಲಿವರೆಗೂ ಒಂದು JDS BJP ಆಡಳಿತ ನಡ್ಸ್ಕೊಂಡ್ ಬಂದಿದೆ. ಮೊದಲ ಬಾರಿಗೆ ಕಾಂಗ್ರೆಸ್ ಆಡಳಿತ ಗ್ರಾಮ ಪಂಚಾಯತಿ ಹಿಡಿದಿರೋದು.
ಆಡಳಿತಕ್ಕೆ ಬಂದಿದೆ. ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಇಲ್ಲಿ ಏನು ಕಳೆದ ಕೆಲ ವರ್ಷಗಳಿಂದ ಕೆಲ ನಾಯಕರುಗಳು ನಿಮ್ಮ ಪಕ್ಷನ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದವರಲ್ಲಿ ರಾಜೇಶ್ ಅವರು ಕೂಡ ಒಬ್ರು. ಅತ್ಯಂತ ಗಟ್ಟಿಯಾಗಿ ಇಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸ್ತೀರಾ. ಹೇಗಿದೆ ನಿಮ್ಮ ಒಂದು ಆ ಒಂದು ಸಂಘಟನೆ ಇದೆ ಹೇಳಿದ್ದಾರೆ, ಎಷ್ಟು ಕ್ಲಿಷ್ಟಕರವಾಗಿತ್ತು ಆ ಸಂದರ್ಭ?
ಆಕ್ಚುಲಿ ನಾನು ಕಾಂಗ್ರೆಸ್ ರಾಜಕೀಯಕ್ಕೆ ಬರುವ ಮುನ್ಸೂಚನೆ ಏನಿರ್ಲಿಲ್ಲ. ಏನಾಯ್ತು, ನಮ್ಮ ತಂದೆಯವರ ಕಾಲದಿಂದನೂ ಕಾಂಗ್ರೆಸ್ ಅಲ್ಲಿ ಸಕ್ರಿಯ ರಾಜಕಾರಣಿ ಆಗಿದ್ರು ನಮ್ಮಪ್ಪ. TPCMS ಅಧ್ಯಕ್ಷರಾಗಿದ್ರು, ಸೊಸೈಟಿ ಅಧ್ಯಕ್ಷರಾಗಿದ್ರು, ಆಮೇಲೆ ಎಲ್ಲ ಸಹಕಾರ ಸಂಘಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಅವರ ಇದರಲ್ಲಿ ನಾನು ರಾಜಕಾರಣ ಬೇಡ ಅಂತ ಸುಮ್ಮನೆ ಇದ್ದೆ. ಒಂದು ಟೈಮಲ್ಲಿ ಏನಾಯ್ತು, ನಮ್ಮ ಕಾಂಗ್ರೆಸ್ ಕೆಲವು ಇವರು ಏನ್ ಮಾಡಿದ್ರು, ಬಿಜೆಪಿಗೆ ಎಲ್ಲರೂ ಜಂಪ್ ಆಗ್ಬಿಟ್ರು. ಜಂಪ್ ಆದಾಗ ನಾವು ಒಂದ್ 4 ಜನ ಸೇರ್ಕೊಂಡು ಏನ್ ಮಾಡೋದು ಈಗ ಅಂತ ಯೋಚನೆ ಮಾಡಿದಾಗ, ಎಲೆಕ್ಷನ್ ಟೈಮ್, ಗ್ರಾಮ ಪಂಚಾಯತಿ ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಬಿಜೆಪಿಗೆ ಹೋದ್ರು. ಬಿಜೆಪಿಗೆ ಹೋದಾಗ ಏನಾಯ್ತು, ನಾವು 4 ಜನ ಏನು ಮಾಡ್ಲಿಕ್ಕಾಗಲ್ಲ, ನಾವೊಂದು ಸ್ಪರ್ಧೆ ಮಾಡೋಣ, ಸೋಲು ಗೆಲುವು ಇರೋದೆ ಅಂತೇಳಿ ಸ್ಪರ್ಧೆ ಮಾಡಿದ್ವಿ. ಸೋತ್ವಿ. ಸೋಲು ಗೊತ್ತಿತ್ತು ನಮಗೆ, ಯಾಕಂದ್ರೆ ನಮ್ ಜೊತೆ ಯಾರು ಇರ್ಲಿಲ್ಲ ಅವಾಗ. ಬಟ್ ಪಕ್ಷ ಮುನ್ನಡೆಸ್ಕೊಂಡು ಹೋಗೋಣ ಅಂತೇಳಿ ಯೋಚನೆ ಮಾಡಿ ಪ್ರಕಾಶ್ ಅಣ್ಣ ಅಂತೇಳಿ ನಮ್ಮ ದೊಡ್ಡಪ್ಪನ ಮಗನೇ, ಆಮೇಲೆ ಸಂಜಯ್, ವೆಂಕಟೇಶ್, ಹೀಗೆ ಕೆಲವರು ಜನಗಳು ಸೇರಿ ಕಾಂಪೀಟ್ ಮಾಡಿದ್ವಿ. ಸೋತ್ವಿ. ಆದ್ರೆ ಸೋಲಿಗೆ ನೆಕ್ಸ್ಟ್ ಟೈಮು ಜಯ ಸಿಕ್ಕಿದೆ, ಅದೇ ಖುಷಿ.
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿ, ನೀವು ಕೂಡ ಯುವ ಕಾಂಗ್ರೆಸ್ ಇಂದ ಬೆಳೆದ್ ಬಂದಂತವ್ರು, ಆ ಯುವ ಕಾಂಗ್ರೆಸ್ ನ ಬ್ಲಾಕ್ ಅಧ್ಯಕ್ಷ ಕೂಡ ಆಗಿದ್ರಿ. ಆ ಒಂದು ಸಂದರ್ಭದಲ್ಲಿ ಸಂಘಟನೆ ಯಾವ ರೀತಿಯಾಗಿ ಮಾಡ್ತಾ ಇದ್ರಿ?
ಇಲ್ಲ, ತಾಲೂಕಿನಾದ್ಯಂತ ನಾವು ಓಡಾಡ್ತಿದ್ವಿ. ನಮ್ಗೆ ಯಾವಾಗ ಡಾಕ್ಟರ್ ಅಂಶುಮಂತ್ ಅವರು ತಾಲೂಕು ಅಧ್ಯಕ್ಷರಾಗಿದ್ರು, ಅವರ ಸಹಕಾರ ತುಂಬಾ ಚೆನ್ನಾಗಿತ್ತು. ಆಮೇಲೆ ಎಲ್ಲ ನಾಯಕರುಗಳು ಸಹ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ರು, ಸಪೋರ್ಟ್ ಮಾಡ್ತಾ ಇದ್ರು. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಸಂಘಟನೆ ಇದು ಅವರ ಪಕ್ಷದ ಚೌಕಟ್ಟಿನಲ್ಲಿ ಮಾಡ್ಕೊಂಡ್ ಬಂದಿದ್ದೀವಿ.
ಓಕೆ, ಅಂದ್ರೆ ಈಗ ನೀವೀಗ ಈಗ ಕರ್ಕೇಶ್ವರ ಗ್ರಾಮ ಪಂಚಾಯತಿ ಪ್ರಸ್ತುತ ಈಗ ನೀವು ಅಧ್ಯಕ್ಷರಾಗಿದ್ದೀರಾ, ಕಾಂಗ್ರೆಸ್ ಬೋರ್ಡ್ ಇರುವಂತದ್ದು. ಮತ್ತೊಮ್ಮೆ ಇನ್ನೇನು ಕೆಲವೊಂದು 3-4 ತಿಂಗಳ ಚುನಾವಣೆ ಬರುತ್ತಾ ಇತ್ತಿದೆ ಗ್ರಾಮ ಪಂಚಾಯತಿ, ಮತ್ತೊಮ್ಮೆ ಕಾಂಗ್ರೆಸ್ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ವಿಶ್ವಾಸ ಅನ್ನೋಕ್ಕಿಂತಲೂ ನಾವು ಮಾಡಿರೋ ಕೆಲಸ ಕಾರ್ಯಗಳಿಗೆ ಅತಿ ಹೆಚ್ಚು ಕೆಲಸ ಮಾಡ್ಕೊಟ್ಟಿದೀವಿ. ಈಗ ನಮ್ಮ MLA ಅವರು ಅಮೃತ ಗ್ರಾಮ ಅಂತ ಕೊಟ್ರು, ಅದರಲ್ಲಿ ಸೋಲಾರ್ ದೀಪ ಆಗಿರ್ಬೋದು, ಬೀದಿ ದೀಪ, ಹೈ ಮಾಸ್ಕ್ ದೀಪಗಳು, ಶಾಲೆ, ಈ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ. ಸಕಾರಾತ್ಮಕ ಸ್ಪಂದಿಸಿದೀವಿ ಜನಗಳಲ್ಲಿ.
ಆ ವಿಶ್ವಾಸದ ಮೇಲೆ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ.
ಅಂದ್ರೆ ನಿಮ್ಮ ಒಂದು ಕೆಲಸಗಳನ್ನ ನೋಡಿ, ನೀವು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳನ್ನ ನೋಡಿ ಈ ಭಾಗದ ಜನರು ಮತ್ತೊಮ್ಮೆ ನಿಮ್ಮನ್ನ ಆಯ್ಕೆ ಮಾಡುವ ವಿಶ್ವಾಸ ಇದೆಯಾ?
ಅಭಿವೃದ್ಧಿ ಮಾನದಂಡ ಇಟ್ಕೊಂಡ್ರೆ ನಮಗೆ ಗೆಲುವು ಬರ್ಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ದೀವಿ.
ಓಕೆ
ಬೇರೆ ಮಾನದಂಡಗಳಿಗೆ ನಾವು ಹೇಳಲಿಕ್ಕೆ ಬರಲ್ಲ.
ಓಕೆ ರಾಜೇಶ್ ಅವರೇ, ಅದರ ಜೊತೆಯಲ್ಲಿ ನೀವೀಗ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದ, ಮತ್ತೊಮ್ಮೆ ಈಗ ರಾಜೇಶ್ ಅವ್ರನ್ನ ಕರ್ಕೇಶ್ವರ ಗ್ರಾಮ ಪಂಚಾಯತ್ ಸದಸ್ಯರಾಗಿ 2025-26ನೇ ಸಂದರ್ಭದ ಚುನಾವಣೆಯಲ್ಲಿ ಮತ್ತೊಮ್ಮೆ ನೋಡ್ಬೋದಾ?
ನನಗಿಂತ ಬೇರೆ ಯಾರಾದ್ರು ನಿಲ್ತೀನಿ, ನಮ್ಗೆ ಅವಕಾಶ ಮಾಡ್ಕೊಡಿ ಅಂದ್ರೆ ಅವಕಾಶ ಮಾಡ್ಕೊಡ್ಲಿಕ್ಕೂ ರೆಡಿ ಇದ್ದೀನಿ. ಯಾಕಂದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಯಶಸ್ವಿಯಾಗಿ ನಡೆಸಿದೀನಿ, ಯಾರಿಗೂ ಲೋಪ ಆಗದಾಗೆ ಪಕ್ಷಾತೀತವಾಗಿ ಕೆಲಸ ಮಾಡಿದೀನಿ.
ಓಕೆ.
ನನ್ನ ಮಟ್ಟಿಗೆ ನಾನು ಆತ್ಮಸಾಕ್ಷಿಗೆ ತಕ್ಕನಾಗಿ ನಡ್ಕೊಂಡಿದ್ದೀನಿ. ಹಾಗಾಗಿ ಬೇರೆ ಯಾರಾದ್ರು ಅವಕಾಶ ಕೊಡಿ ಅಂದ್ರೆ ಅವಕಾಶನೂ ಮಾಡ್ಕೊಡ್ತೀನಿ. ನೀವೇ ನಿಲ್ಲಿ ಅಂದ್ರೆ ಅದಕ್ಕೂ ತಯಾರಾಗಿದ್ದೀನಿ.
ಅಂದ್ರೆ ನೀವೀಗ ಸದಸ್ಯರಾಗಿ ಅಧ್ಯಕ್ಷರಾಗಿ ರಾಜೇಶ್ ಅವರು ಮಾಡಿದ ಕೆಲಸ ವೈಯಕ್ತಿಕವಾಗಿ ನಿಮ್ಗೆ ಖುಷಿ ಇದೆಯಾ?
ಖುಷಿ ಇದೆ.
ಓಕೆ.
ಆದ್ರೆ ಇನ್ನೂ ಸ್ವಲ್ಪ ಕೆಲಸ ಮಾಡ್ಬೇಕು, ಇನ್ನು ನಿರೀಕ್ಷೆಗಳಿದಾವೆ.
ಓಕೆ, ಯಾಕಂದ್ರೆ ಒಂದು ರಾಜಕಾರಣಿ ಅಂತ ಬಂದಾಗ ಆತ ಅಧ್ಯಕ್ಷ ಅಥವಾ ಅಂದ್ರೆ ತಮ್ಮದೇ ಆದ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ.
ಏನು ಒಂದ್
ಹೌದು, ನನ್ನ ಅವಧಿಯಲ್ಲಿ ಈ ರೀತಿಯಾದ ಕೆಲಸ ಆಗಿರ್ಬೇಕು, ಈ ಕೆಲಸವನ್ನ ಮುಂದಿನ ತಲೆಮಾರು ಕೂಡ ನೆನ್ಪಿಟ್ಕೊಳ್ಬೇಕು ಅನ್ನೋ ಒಂದು ತಲೆಯಲ್ಲಿ ಒಂದು ಐಡಿಯಾ ಅನ್ನೋದು ಇದ್ದೇ ಇರುತ್ತೆ.
ನೆನ್ಪಿಟ್ಕೋ ಇದೆ
ಹಾಗೆ ಆ ರಾಜೇಶ್ ಅವ್ರಿಗೆ ಏನ್ ನಿರೀಕ್ಷೆ ಇತ್ತು?
ನಿರೀಕ್ಷೆ. ಒಂದು ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ಬೇಕು, ಎರಡನೇದು ನಮ್ಗೆ ಸ್ಮಶಾನ, ಒಂದು ಸ್ಮಶಾನ ಜಾಗ ಇದೆ, ಸ್ಮಶಾನ ಒಂದು ಮಾಡ್ಬೇಕು ಅನ್ನೋ ಇದೆ ನಿರೀಕ್ಷೆ ಇದೆ.
ಓಕೆ.
ಆಮೇಲೆ ಸಮುದಾಯ ಭವನ ಒಂದು ಅರ್ಧ ಕೆಲಸ ಆಗಿದೆ, ಅದನ್ನು ಕಂಪ್ಲೀಟ್ ಮಾಡ್ಬೇಕು. ತುಂಬಾ ಕೆಲಸಗಳು ಬಾಕಿ ಇದಾವೆ, ಇಲ್ಲ ಅಂತ ಹೇಳಲ್ಲ.
ಓಕೆ.
ನಾವೇನು 100% ಮಾಡಿದೀವಿ ಅಂತ ಹೇಳಲಿಕ್ಕೆ ಆಗಲ್ಲ, ಮ್ಯಾಕ್ಸಿಮಮ್ ಕೆಲಸ ಮಾಡಿದ್ದೀವಿ.
ಓಕೆ. ಓಕೆ ರಾಜೇಶ್ ಅವರೇ, ಅದರ ಜೊತೆಯಲ್ಲಿ ಈಗ ನೀವು ಅದರ ಎರಡು ಬಾರಿ ಏನು ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ನಿಮ್ಮ ಒಂದು ಅವಧಿಯಲ್ಲಿ ನಿಮ್ಮ ಒಂದು ಸೊಸೈಟಿಯಲ್ಲಿ ಯಾವ ರೀತಿಯಾದ ಕೆಲಸ ಕಾರ್ಯಗಳನ್ನ ಮಾಡಿದ್ರಿ?
ಆಕ್ಚುಲಿ ಸೊಸೈಟಿ ನಾನು ಅಧ್ಯಕ್ಷ ಆಗುವಾಗ ನಮ್ಮ ಮಿಸ್ಅಪ್ರೇಷನ್ ಆಗಿತ್ತು.
ಓಕೆ.
ಆಗಿನ ಅಧ್ಯಕ್ಷರು ಆ ಮಿಸ್ಅಪ್ರೇಷನ್ ಕಂಡುಹಿಡಿದು ಆ ಸೆಕ್ರೆಟರಿ ಅವ್ರನ್ನ ಸಸ್ಪೆಂಡ್ ಮಾಡಿ ವಸೂಲಾತಿಗೆ ಇಟ್ಟಿದ್ರು. ಆ ಸಮಯದಲ್ಲಿ ನಾನು ಅಧ್ಯಕ್ಷರಾಗಿದ್ದೆ.
ಓಕೆ. ಓಕೆ.
ಅವಾಗ ನಮಗೆ ರೇಷನ್ ಬಿಡಿಸ್ಲಿಕ್ಕೂ ಸಹ ಅನುದಾನ ಇರಲಿಲ್ಲ, ಸೊಸೈಟಿಲಿ ಝೀರೋ ಆಗಿತ್ತು. ಆಗ ಚಂದ್ರಯ್ಯನವರು ಅಂತೇಳಿ ನಮ್ಮಲ್ಲಿ ಇದ್ರು, ಅವರು ನನಗಿಂತ ಮುಂಚೆ ಅಧ್ಯಕ್ಷರಾಗಿದ್ರು, ಅವರು ಶ್ರಮ ಇದೆ.
ಓಕೆ.
ಹಾಗೆ ಎಲ್ಲರ ಸಹಕಾರದಿಂದ ಪಬ್ಲಿಕ್ಸ್ ಇಂದ ದುಡ್ಡು ತಗೊಂಡು ರೇಷನ್ ಬಿಡಿಸಿ ಪಬ್ಲಿಕ್ಸಿಗೆ ರೇಷನ್ ವಿತರಣೆ ಮಾಡಿ ಆಮೇಲೆ ಅವ್ರಿಗೆ ವಾಪಸ್ ಕೊಡ್ತಿದ್ವಿ. ಆ ಪರಿಸ್ಥಿತಿ ಇತ್ತು.
ಓಕೆ.
ಅಂತ ಪರಿಸ್ಥಿತಿಯಲ್ಲಿ ಅಧ್ಯಕ್ಷರಾಗಿದ್ದೆ. ಅಲ್ಲೂ ಯಶಸ್ವಿಯಾಗಿ ನಿರ್ವಹಿಸಿದ್ದೀನಿ ನಾನು.
ಓಕೆ. ಅಂದ್ರೆ ನಿಮ್ಮ ಒಂದು ಈಗ ಮೇಲ್ಪಾಲ್ ಸೊಸೈಟಿ ಪ್ರಸ್ತುತ ಯಾವ ರೀತಿಯಾಗಿದೆ, ಹೇಗೆ ಲಾಭ ಅಥವಾ ವಹಿವಾಟುಗಳು ಯಾವ ರೀತಿಯಾಗಿ ಮಾಡ್ತಾ ಇದೆ?
ಸೊಸೈಟಿಯಲ್ಲಿ ಈಗ ಚೆನ್ನಾಗಿ ನಡೀತಾ ಇದೆ. ಈಗ ನಮ್ಮಲ್ಲಿ ತುಂಬಾ ಜನ ಅಧ್ಯಕ್ಷರಾಗಿದ್ರು, ಜೈಪಾಲ್ ಅವರು ಅಧ್ಯಕ್ಷರಾಗಿದ್ರು, ಆಮೇಲೆ ಚಂದ್ರಯ್ಯ ಅಂತೇಳಿ ಎಚ್ ಚಂದ್ರಶೇಖರ್ ಅಂತ ಅವರು ಅಧ್ಯಕ್ಷರಾಗಿದ್ರು, ಕೆ.ಆರ್. ಪ್ರಕಾಶ್ ಅಂತ ಈಗ ಮಾಜಿ ಹಾಲಿ ಅಧ್ಯಕ್ಷರಿದ್ದಾರೆ. ಎಲ್ಲರೂ ಸಹ ನಮ್ಮ ಪಕ್ಷಾತೀತವಾಗಿ ಎಲ್ಲರೂ ನಮ್ಮಲ್ಲಿ ಕೆಲಸ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ಸೊಸೈಟಿಯಲ್ಲೂ ಸಹ.
ಓಕೆ ಹರೇಶ್ ಅವರೇ, ಈಗ ರಾಜಕೀಯ ಅಂತ ಬಂದಾಗ ಒಂದಲ್ಲ ಒಂದು ನಿರೀಕ್ಷೆಗಳು ಸಹಜವಾಗಿಯೇ ಇದ್ದೇ ಇರುತ್ತೆ. ಒಬ್ಬ ರಾಜಕಾರಣಿಯಾದವನಿಗೆ ನಿರೀಕ್ಷೆಗಳಿದ್ರೆ ಮಾತ್ರ ಅವನು ರಾಜಕೀಯವಾಗಿ ಬೆಳೆಯಲು ಕೂಡ ಸಾಧ್ಯ ಆಗುತ್ತೆ.
ಹೌದು.
ಒಂದು ನಿರೀಕ್ಷೆ, ಇನ್ನೊಂದು ಸೇವೆ. ಹಾಗೆ ಆ ರಾಜೇಶ್ ಕೇಶವತಿ ಅವರು ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ?
ರಾಜಕೀಯವಾಗಿ ನಿರೀಕ್ಷೆ ಏನಿಲ್ಲ, ನಮ್ಮ ಗ್ರಾಮಕ್ಕೆ ಆದಷ್ಟು ಕೆಲಸ ಕಾರ್ಯಗಳನ್ನ ಮಾಡಬೇಕು, ಜನರಿಗೆ ಮೂಲಭೂತ ಸೌಕರ್ಯ ಆಗಿರ್ಬೋದು, ವೈಯಕ್ತಿಕ ಸೌಲಭ್ಯಗಳಾಗಿರ್ಬೋದು, ಯಾವ್ದಕ್ಕಾದ್ರೂ ಸ್ಪಂದಿಸ್ಬೇಕು. ಆ ನಿರೀಕ್ಷೆ ಇಟ್ಕೊಂಡಿದ್ದೀನಿ ಬಿಟ್ರೆ ರಾಜಕೀಯವಾಗಿ ಏನು ನಿರೀಕ್ಷೆ ಇಲ್ಲ ನನಗೆ.
ಓಕೆ.
ರಾಜಕೀಯವಾಗಿ ನಾವು ಒಳ್ಳೇದ್ ಮಾಡಿದಾಗ ಆಟೋಮೆಟಿಕ್ ಆಗಿ
ಉತ್ತಮವಾದ ಸರ್ವಿಸ್ ಮಾಡಿದಾಗ ಜನರು ಆಟೋಮೆಟಿಕ್ ಆಗಿ ಅದನ್ನ ಆಯ್ಕೆ ಮಾಡೋ ಕೆಲಸ ಮಾಡ್ತಾರೆ.
ಆಟೋಮೆಟಿಕ್ ಆಯ್ಕೆ ಮಾಡ್ತಾರೆ.
ಓಕೆ, ಅದರ ಜೊತೆಲಿ ಈಗ ನಿಮ್ದೇ ಬೋರ್ಡ್ ಇರುವಂತದ್ದು, ನೀವು ಸದಸ್ಯರ ಅಧ್ಯಕ್ಷರಾಗಿದ್ದೀರಾ, ಶಾಸಕರು ನಿಮ್ಮವರೇ ಇರುವಂತದ್ದು, ಹಾಗೆ ಏನು ರಾಜ್ಯ ಸರ್ಕಾರ ಕೂಡ ನಿಮ್ದೇ ಇರುವಂತದ್ದು. ಈ ಸಂದರ್ಭದಲ್ಲಿ ಆ ಶಾಸಕರು ನಿಮ್ಮ ಒಂದು ಅಭಿವೃದ್ಧಿ ಕೆಲಸಗಳಿಗೆ ನಿಮ್ಮ ಒಂದು ಬಗ್ಗೆ ಯಾವ ರೀತಿಯ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ?
ಶಾಸಕರ ಬಗ್ಗೆ ಮಾತಾಡೋಕೆ ಆಗಲ್ಲ, ಯಾಕಂದ್ರೆ ಅವರು ಪಕ್ಷಾತೀತವಾಗಿ ಕೆಲಸ ಮಾಡೋರು ರಾಜೇಗೌಡರು. ಯಾರಿಗೆ ಯಾರೇ ಮನೆಗೆ ಹೋದ್ರು ಸ್ಪಂದಿಸಿ ಅವರ ಸಮಸ್ಯೆಗಳಿಗೆ ಬಗೆಹರಿಸಿ ಕಳಿಸೋ ಕೊಡುವಂತ ವ್ಯಕ್ತಿತ್ವ ಅವ್ರದ್ದು. ಹಾಗಾಗಿ ಇದರಿಂದ ಅವರು ಏನೇ ಕೆಲಸ ಕಾರ್ಯಗಳು ನಮ್ಮಲ್ಲಿ ಕರ್ಕೇಶ್ವರದಿಂದ ಕೇಳಿದಾಗ ಇಲ್ಲ ಅಂತ ಯಾವುದನ್ನೂ ಹೇಳಿಲ್ಲ ಅವರು. ಹಾಗಾಗಿ ಇದರಿಂದ ಅವ್ರ ಬಗ್ಗೆ ಅಪಾರವಾದ ಗೌರವನೂ ಇದೆ ನಮ್ಗೆ. ಅದೇ ರೀತಿ ನಾವು ಕೇಳಿದ್ದಕ್ಕೆ ಫುಲ್ಫಿಲ್ ಮಾಡಿದ್ದಾರೆ. ನಾವು ಕೇಳಿರೋ ವಿಚಾರಗಳಿಗೆ ಒಂದು ಸ್ವಲ್ಪ ಒಂದು ರಸ್ತೆ ಒಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹುಣಸೆಗೊಪ್ಪ ಒಂದು ರಸ್ತೆ ಹಾಳಾಗಿದೆ, ಕರ್ಕೇಶ್ವರ ಟು ಗುಬ್ಬೂರ್ ಒಂದು ರಸ್ತೆ ತುಂಬಾ ಹಾಳಾಗಿದೆ. ಅದು ಚಂದ್ರೇಗೌಡರ ಪೀರಿಯಡ್ ಅಲ್ಲಿ ಅವಾಗ 98 ಅಲ್ಲಿ ಆಗಿರೋದು PMJSY.
Okay.
ಅವತ್ತಿನಿಂದ ಇವತ್ತಿನವರೆಗೆ ಅದಕ್ಕೆ ಯಾವುದೇ ರೀತಿ ಇದು ಕಂಡಿಲ್ಲ. ಅದನ್ನು ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ, ನಂಬಿಕೆನೂ ಇದೆ ಮಾಡ್ತಾರೆ ಅನ್ನೋದು.
ಅದರ ಜೊತೆಯಲ್ಲಿ ಈಗ ನೀವು ಹೇಳಿದ್ರೆ ಒಂದು ಶಾಲೆ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಒಂದು ಹೈಸ್ಕೂಲ್ ಕಟ್ಟಡ ನಿರ್ಮಾಣ ಮಾಡಿದ್ರೆ, ಆ ಒಂದು ಶಾಲೆಯ ಕುರಿತಾಗಿ ಹೇಳೋದಾದ್ರೆ ಯಾವ ರೀತಿಯಾದ ಕಟ್ಟಡ ಮತ್ತು ಎಷ್ಟು ಅನುದಾನದಲ್ಲಿ ಮಾಡಿರುವಂತದ್ದು?
ಸುಮಾರು 80 ಲಕ್ಷ ಅನುದಾನದಲ್ಲಿ ಹೊಸ ಕಟ್ಟಡ ಕೊಟ್ಟಿದ್ದಾರೆ.
ಓಕೆ.
ಹಾಗೆ ಎಲ್ಲ ರಿಪೇರಿಗೆ ಹಂಚು ಬಿದ್ದೋಗ್ತಿತ್ತು, ಪಕಾಸೆ ಎಲ್ಲ ಹೋಗಿತ್ತು.
ಅಂದ್ರೆ ಸಂಪೂರ್ಣವಾಗಿ ಹೊಸದಾಗಿ
ಸಂಪೂರ್ಣ ದುರಸ್ತಿ ಕಾರ್ಯಗಳನ್ನ ಕೈಗೊಂಡು ಹಳೆ ಕಟ್ಟಡನು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಹೊಸ ಕಟ್ಟಡಕ್ಕೂ ಅನುದಾನ ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಸರ್ಕಾರಿ ಶಾಲೆಗಳಿಗೆ.
ಹ್ಮ್
ಒಂದು ಹಾಸ್ಟೆಲ್ ಅನ್ನ ತರಬೇಕು ಅನ್ನೋ ನಿರೀಕ್ಷೆ ಇದೆ.
ಹ್ಮ್
ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಹ್ಮ್
ಅದು ಬೆಂಗಳೂರು ಆಯುಕ್ತಾಲಯದಲ್ಲಿ ನಮ್ಮ ಮನವಿ ಇದೆ.
ಓಕೆ.
ಅದನ್ನ ಒಂದು ಸಾರಿ MLA ಅವರು ಬೆಂಗಳೂರು ಇದ್ದಾಗ ಒಂದ್ಸಲಿ ಹೋದ್ರೆ ಅದನ್ನು ಒಂದು ತರುವ ಪ್ರಯತ್ನ ಮಾಡೋಕ್ಕೆ ಮಾಡ್ತಾರೆ.
ಹ್ಮ್ ಯಾಕೆ ಅಂದ್ರೆ ಆ ಮೇಲ್ಪಾಲ್ ಭಾಗ ಅಂತ ಬಂದಾಗ ಹೆಚ್ಚಿನದಾಗಿ ಇಲ್ಲಿ ನನಗೆ ತಿಳಿಯುವ ಕರ್ಕೇಶ್ವರ ಮೇಲ್ಪಾಲ ಭಾಗದಲ್ಲಿ ಎಸ್ಟೇಟ್ ಕಾರ್ಮಿಕರು, ಕೂಲಿ ಕಾರ್ಮಿಕರು ಇಲ್ಲಿ ಹೆಚ್ಚಿನದಾಗಿರುವಂತ ಬೇರೆ ಕಡೆಯಿಂದ ಬಂದಂತವ್ರು ಕೂಡ ಈ ಭಾಗದಲ್ಲಿ ನೆಲೆಸಿರುವಂತದ್ದು. ಅವರ ಮಕ್ಕಳಿಗೂ ಕೂಡ ಇಲ್ಲಿ ಹೈಸ್ಕೂಲ್ ಅಲ್ಲಿ ಹೋದಾಗಿ ಹಾಸ್ಟೆಲ್ ಕೂಡ ಇಲ್ಲೊಂದಾದ್ರೆ ಅವ್ರಿಗೂ ಕೂಡ ಇಲ್ಲೊಂದ್ ಕಡೆ ಎಜುಕೇಶನ್ಗೆ ಅನುಕೂಲ ಆಗತ್ತಾ ಅಂತ.
ಖಂಡಿತ. ಅದ್ರ ಜೊತೆಗೆ ನಮ್ಮಲ್ಲಿ ಏನಂದ್ರೆ 5 ಕಿಲೋಮೀಟರ್ ಇಂದ ನಡ್ಕೊ ಬರೋರು ಇದ್ದಾರೆ.
ಎಸ್ ಕರೆಕ್ಟ್.
ಎಲ್ಲ ಹಳ್ಳಿಗಾಡಿಂದ ನಡ್ಕೊ ಬರ್ಬೇಕು.
ಹೌದು.
ಈಗ ಆನೆ ಕಾಟ ಬೇರೆ ಇದೆ, ಪ್ರಾಣಿಗಳ ಕಾಟ ಜಾಸ್ತಿ ಆಗಿದೆ.
ಎಸ್.
ಅವರಿಗೆಲ್ಲ ಹಾಸ್ಟೆಲ್ ಅಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡ್ಕೊಂಡ್ರೆ ಅವರಿಗೂ ಒಳ್ಳೇದಾಗುತ್ತೆ. ಹಾಗೂ
ಅದಕ್ಕಿಂತ ಹೆಚ್ಚಿನದಾಗಿ ಟ್ರಾವೆಲ್ ಸಮಸ್ಯೆ ಇರುವಂತದ್ದು, ಈ ಹಳ್ಳಿಗಾಡಾಗಿರ್ಬೋದು, ಬಸ್ ಆಗಿರ್ಬೋದು, ಕರೆಕ್ಟಾಗಿ ವೆಹಿಕಲ್ಗಳಿಲ್ಲ, ರಸ್ತೆ ಈ ರೀತಿಯಾಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಮಕ್ಕಳಿಗೆ ಅನುಕೂಲ ಆಗತ್ತಾ ಅಂತ.
ಹಳ್ಳಿಗಾಡಿಂದ ತುಂಬಾ ಅನುಕೂಲ ಆಗುತ್ತೆ.
ಎಸ್.
ಹಾಸ್ಟೆಲ್ ಇಂದ ತುಂಬಾ ಅನುಕೂಲ ಆಗುತ್ತೆ. ಆಮೇಲೆ ಒಳ್ಳೆ ಲೊಕೇಶನ್ ಅಲ್ಲಿ ನಮ್ ಸ್ಕೂಲ್ ಇದೆ, ಒಳ್ಳೆ ಟೀಚರ್ಸ್ ಇದ್ದಾರೆ.
ಕರೆಕ್ಟ್. ಓಕೆ.
ಹಾಗಾಗಿ ಇದರಿಂದ
ಓಕೆ. ಅದರ ಜೊತೆಯಲ್ಲಿ ಈಗ ನೀವು ಹೇಳಿದ ಕಾಡು ಪ್ರಾಣಿಗಳು, ಬಹುಶಃ ಮೇಲ್ಪಾಲ ಕರ್ಕೇಶ್ವರ ಈ ಭಾಗದಲ್ಲಿ ಯಾವ ಕಾಡು ಪ್ರಾಣಿ ಇಲ್ಲ ಅಂತ ಹೇಳುವ ಒಂದು ಸಂದರ್ಭದಲ್ಲಿ ಇಲ್ಲ. ಬಹುಶಃ ಎಲ್ಲಾ ರೀತಿಯ ಕಾಡು ಪ್ರಾಣಿಗಳು ಬಹುಶಃ ರಾತ್ರಿ 11 ಗಂಟೆ ನಂತರ ರಸ್ತೆಗಳಲ್ಲೇ ಇರ್ತವೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇತ್ತೀಚಿನಲ್ಲಿ ಆನೆಗಳ ಕಾಟ ಕೂಡ ಹೆಚ್ಚಾಗಿರುವಂತದ್ದು. ಕಾಡು ಪ್ರಾಣಿಗಳಿಂದ ಯಾವ ರೀತಿಯ ಸಮಸ್ಯೆ ಉದ್ಭವವಾಗಿದೆ?
ಕಾಡು ಪ್ರಾಣಿಗಳಲ್ಲಿ ಕಡ, ಕಾಟಿ, ದೊಡ್ಡ ದೊಡ್ಡ ಪ್ರಾಣಿಗಳೇ ಇದಾವೆ ಇಲ್ಲಿ.
ಓಕೆ.
ಕಾಡ್ಕೋಣಗಳು, ಆನೆ ಒಂದು ಈ ಭಾಗದಲ್ಲಿ ಇಲ್ಲ. ಆದ್ರೆ ಈ ತುಪ್ಪೂರು ನಮ್ದು ಪಕ್ಕದ 1 ಕಿಲೋಮೀಟರ್ ಆಗಾಗ ಬರ್ತಾ ಇದೆ.
ಕರೆಕ್ಟ್. ಅಂದ್ರೆ ಈ ಭಾಗಕ್ಕೂ ಕೂಡ ಆಗಾಗ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡ್ತಿರ್ತವೆ.
ಇನ್ನೊಂದು ಗಡಿಗೇಶ್ವರ ಟು ಕಟ್ಟಿನ ಮನೆ ಆ ಬಾರ್ಡರ್ ಅಲ್ಲಿ ಯಾವಾಗ್ಲೂ ಒಂದೆರಡು ಆನೆ ಓಡಾಡ್ತಾನೆ ಇರುತ್ತೆ.
ಎಸ್.
ಹೀಗೆ
ಅಂದ್ರೆ ಆನೆಗಳಿಂದ ಏನಾದ್ರೂ ಆ ಬೆಳೆಗಳಿಗೆ ನಾಶ?
ಬೆಳೆಗಳಿಗೆ ತುಂಬಾ ನಾಶ ಮಾಡ್ತದೆ, ತುಂಬಾ ಹಾನಿ ಮಾಡಿ.
ಓಕೆ.
ಈ ಸರಿ ಅಂತೂ ಒಂದು 2-3 ತೋಟಗಳನ್ನ ಸಸಿಗಳನ್ನೆಲ್ಲ ಪುಡಿ ಮಾಡಿದೆ, ಅಡಿಕೆ ತೋಟವನ್ನೆಲ್ಲ ಪುಡಿ ಮಾಡೋಗಿದೆ.
ಹ್ಮ್ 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 ಓಕೆ. ರಾಜೇಶ್ವರ, ಅದರ ಜೊತೆಯಲ್ಲಿ ನೀವೀಗ ಮೊದಲ ಬಾರಿ ಸದಸ್ಯರಾಗಿ ನಿಮ್ಮನ್ನ ಆಯ್ಕೆ ಮಾಡಿರುವಂತ ವಾರ್ಡ್ ಜನತೆ ಆಗಿರ್ಬೋದು, ಹಾಗೆ ನಿಮ್ಮ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋ ನಿಮ್ಮ ಕಾರ್ಯಕರ್ತ, ನಿಮ್ಮ ಪಕ್ಷ ಮುಖಂಡರು, ಇವರಿಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ಎಲ್ಲದಕ್ಕಿಂತ ಮತದಾರರೇ ಮುಖ್ಯ. ಮತದಾರರ ನಿರೀಕ್ಷೆಗೆ 100ಕ್ಕೆ 100 ಬಗೆ ನಾನು ಸಮಸ್ಯೆಗಳಿಗೆ ಸ್ಪಂದಿಸಕ್ಕೆ ಆಗದೇ ಇದ್ರು 100ಕ್ಕೆ 90 ಭಾಗ ಸ್ಪಂದಿಸಿದೀನಿ.
ಹ್ಮ್ ಹ್ಮ್
ಕೆಲವರಿಗೆ ಏನಾದ್ರು ಸಮಸ್ಯೆಗಳಿದ್ರು ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿತ ಬಗೆಹರಿಸ್ಕೊಡೋ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಓಕೆ.
ಮತದಾರರೇ ಮುಖ್ಯ. ಹಾಗಾಗಿ ಇದರಿಂದ ಅವರಿಂದ ನಾನು ಈ ಸ್ಥಾನಕ್ಕೆ ಬಂದಿದ್ದೀನಿ ಬಿಟ್ರೆ
ಹ್ಮ್ ಓಕೆ
ಅವರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತೇನೆ.
ಹರೀಶ್, ಅದರ ಜೊತೆ ನೀವು ಒಂದ್ ಕಡೆ ಸಹಕಾರಿ ಕ್ಷೇತ್ರ, ರಾಜಕೀಯ ಎರಡರಲ್ಲೂ ಕೂಡ ನೀವು ಯಶಸ್ಸನ್ನು ಕಂಡಿರುವಂತದ್ದು. ಬಹುಶಃ ಎಲ್ಲರಿಗೂ ಕೂಡ ಈ ಒಂದು ಅವಕಾಶ ಒದಗಿ ಬರಲ್ಲ, ಕೆಲವೇ ಕೆಲವು ಜನರಿಗೆ ಮಾತ್ರ ಈ ಒಂದು ಅವಕಾಶ ಸಿಗತ್ತೆ. ಹಾಗೆ ನೀವೀಗ ಎರಡು ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನ ಕಂಡಿರುತ್ತೆ, ಹೇಗೆ ಅನ್ಸ್ತಾ ಇದೆ?
ತುಂಬಾ ಖುಷಿ ತಂದಿದೆ.
ಓಕೆ.
ಹಾಗೆ ಜನರ ಸಹಕಾರನೂ ಅಷ್ಟೇ ನನಗೆ ಕೊಟ್ಟಿದ್ದಾರೆ.
ಹ್ಮ್
ಪಕ್ಷಾತೀತವಾಗಿ ನನಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್
ಯಾರ ಬಗ್ಗೆನೂ ನಾನು ನಿಷ್ಠುರವಾಗಿ ನಾನು ನಡ್ಕೊಂಡಿಲ್ಲ, ಅಥವಾ ಜನಗಳು ಸಹ ನನ್ನ ಬಗ್ಗೆ ಆ ಭಾವನೆಯಿಂದ ನೋಡಿಲ್ಲ.
ಹ್ಮ್
ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ರಿಗೂ ನಾನು ಚಿರಋಣಿಯಾಗಿರ್ತೇನೆ.
ಓಕೆ ಅದರ ಜೊತೆಲಿ ಒಂದು ಪಂಚಾಯತಿ ಅಥವಾ ಒಂದು ಆಡಳಿತ ವ್ಯವಸ್ಥೆ ಅಂತ ಬಂದಾಗ ಸಮಸ್ಯೆಗಳು ಎಷ್ಟೇ ನಾವು ಕೆಲಸಗಳನ್ನ ಮಾಡಿದ್ರು ಕೂಡ ಒಂದು ಸಮಸ್ಯೆಗಳನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ.
ಸಾಮಾನ್ಯ
ಹಾಗೆ ನಿಮ್ಮ ಭಾಗದಲ್ಲಿರುವಂತಹ ಒಂದು ಪ್ರಮುಖ ಸಮಸ್ಯೆ?
ಪ್ರಮುಖ ಸಮಸ್ಯೆ 94C ಹಾಗೂ 53, 57 ಇವೆಲ್ಲ.
okay ಓಕೆ
ಅದೇನಾಗಿದೆ ಈಗ ಅರಣ್ಯ ಮತ್ತು ಇದಾಗಿದ್ರೆ ಗೊಂದಲ ಇರೋದ್ರಿಂದ, ಒಪಿನಿಯನ್ ತಗೊಳ್ಳೋದು ಗೊಂದಲ ಇರೋದ್ರಿಂದ, ಆಮೇಲೆ ಸೊಪ್ಪಿನ ಬೆಟ್ಟ ಜಾಸ್ತಿ ಇದೆ ನಮ್ಮಲ್ಲಿ.
ಅರಣ್ಯ ಇಲಾಖೆ ಒಪಿನಿಯನ್ ತಗೊಳ್ಳೋದು. ಹ್ಮ್ ಓಕೆ
ಅದು ಸೊಪ್ಪಿನ ಬೆಟ್ಟನ ಒಂದು ಕಾರಣ ಇಟ್ಕೊಂಡು ನಮಗೆ ನಿರೀಕ್ಷೆಯಷ್ಟು ಕೊಡ್ಲಿಕ್ಕೆ ಸಾಗುವಳಿ ಚೀಟಿ ಕೊಡ್ಲಿಕ್ಕೆ ಆಗಿಲ್ಲ.
ಹ್ಮ್ ಓಕೆ
ಅದೊಂದು ಸಮಸ್ಯೆ ಇದೆ.
ಓಕೆ
ಇನ್ನು ಲೇಔಟು ಇಲ್ಲಿ ಯಾವ ಸ್ಥಳ ನೋಡಿದ್ರು ಫಾರೆಸ್ಟ್ ಒಪಿನಿಯನ್ ಸಿಗಲ್ಲ.
ಹ್ಮ್
ಅದು ತುಂಬಾ ಸಮಸ್ಯೆ ಇದೆ. ಯಾಕಂದ್ರೆ ತುಂಬಾ ಜನ ಬಾಡಿಗೆ ಮನೆಯಲ್ಲಿ, ಎಸ್ಟೇಟ್ಗಳಲ್ಲಿ ಅಲ್ಲಿ ಇಲ್ಲಿ ಇದ್ದಾರೆ.
ಕರೆಕ್ಟ್.
ಅವರಿಗೆ ಮುಖ್ಯವಾಗಿ ನಾವು ಸ್ಪಂದನೆ ಮಾಡಲೇಬೇಕಾಗಿದೆ. ಅದಕ್ಕೂ ನಮ್ಮ MLA ಅವರು ಖಂಡಿತ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದೇ ಲೇಔಟ್ ಒಂದು ಸಮಸ್ಯೆ ಬಗೆಹರಿಯುವ ನಿರೀಕ್ಷೆ ಇದೆಯಾ?
100ಕ್ಕೆ 90 ಭಾಗ ನಿರೀಕ್ಷೆ ಇದೆ.
ಓಕೆ,
ಆದ್ರೆ ಅಷ್ಟೇ ಹೋರಾಟನೂ ಮಾಡ್ಬೇಕಾಗಿದೆ ನಾವು.
ಎಸ್, ಕರೆಕ್ಟ್. ಅದೇ ಅದ್ರ ಜೊತೆಲಿ ಓಕೆ, ಈಗ ಸಹಕಾರಿ ಕ್ಷೇತ್ರ ರಾಜಕೀಯ ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವ್ದಾಗಿರುತ್ತೆ?
ಅದ್ರ ಜೊತೆಯಲ್ಲಿ ಸಹಕಾರಿ ಕ್ಷೇತ್ರನೂ ಒಂದು ತರ ಚೆನ್ನಾಗೇ ಇದೆ, ಜೊತೆಗೆ ರಾಜಕಾರಣನೂ ಒಂಥರ ಸರ್ವಿಸ್ ಮಾಡ್ಲಿಕ್ಕೆ ಒಂದು ಒಳ್ಳೆ ಕ್ಷೇತ್ರನೇ.
ಓಕೆ,
ಎರಡು ಸಹ ಒಳ್ಳೆ ಕ್ಷೇತ್ರಗಳೇ, ಯಾವುದು ಹೆಚ್ಚು ಕಡಿಮೆ ಅನ್ನೋಕ್ಕಿಂತಲೂ ಎರಡು ಸಹಕಾರ ಕ್ಷೇತ್ರಗಳು, ಎರಡು ಸಹಕಾರಿ ಇದು ರಾಜಕಾರಣನೂ ಸೇವೆ ಮಾಡ್ಲಿಕ್ಕೆ ಅನುಕೂಲ.
ಎರಡು ಸೇವೆ ಮಾಡಕ್ಕೆ ಅನುಕೂಲ. ರಾಜೇಶ್, ಕೊನೆಯದಾಗಿ ನಿಮ್ಮ ಒಂದು ರಾಜಕೀಯ ಆಗಿರ್ಬೋದು, ಸಹಕಾರಿ ಕ್ಷೇತ್ರ, ರಾಜಕಾರಣಿಯಾಗಿ ನಿಮ್ಮ ಒಂದು ಸೇವೆ, ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಯಶಸ್ವಿ ಜನಪ್ರತಿನಿಧಿಯಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ನಮ್ಮ ಕರ್ಕೇಶ್ವರ ಗ್ರಾಮದ ಜನತೆಗೆ ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಸಹಕಾರ ಸದಾ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆಗಳಿಗೂ ನಾನು ಗ್ರಾಮದ ಜನತೆಗೆ ಸ್ಪಂದಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ರಾಜೇಶ್, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ನೀವು ಎರಡು ಬಾರಿ ಏನು ಸೊಸೈಟಿಯ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ನೀವು ಮಾಡಿದಂತ ಕೆಲಸ ಕಾರ್ಯಗಳಾಗಿರ್ಬೋದು, ಗ್ರಾಮ ಪಂಚಾಯತ್ ಮೊದಲ ಬಾರಿ ಸದಸ್ಯರಾಗಿ, ಮೊದಲ ಬಾರಿ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂತಹ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ನಿಮ್ಮ ಒಂದು ಹೈಸ್ಕೂಲ್ ನ ಏನು ಕಟ್ಟಡ ನಿರ್ಮಾಣ ಮಾಡೋಕೆ ಯಾವ ರೀತಿಯಾದ ಪಾತ್ರವನ್ನು ವಹಿಸಿದ್ರಿ, ಹಾಗೆ ಶಾಸಕರು ನಿಮ್ಮ ಜೊತೆ ನಿಮ್ಮ ಒಂದು ಬೇಡಿಕೆಗಳಿಗೆ ಯಾವ ರೀತಿಯ ಸ್ಪಂದನೆಯನ್ನ ನೀಡಿದ್ರಿ, ಹಾಗೆ ರಾಜಕೀಯವಾಗಿ ನೀವು ಇಟ್ಕೊಂಡಿರುವಂತಹ ನಿರೀಕ್ಷೆಗಳಾಗಿರ್ಬೋದು, ಜೊತೆಯಲ್ಲಿ ಈ ಭಾಗದಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳು, ಈ ಸಮಸ್ಯೆಗಳ ಬಗೆಹರಿಸಲಿ ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗ್ತಾರೆ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮ್ಗೆ ಸಾಧ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ಕರ್ಕೇಶ್ವರ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ರಾಜೇಶ್ ಕೇಶವತಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.